ಕರುಣರಸದಿ ಕೂಡಿ ಬರೆಯುವ ಕಟಾಕ್ಷದ ಪರತತ್ವ ಅರಪು ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದೋಳು, ಇರಲೆನ್ನ ಮಾನಸದೋಳು. ಪರಮರಾಧ್ಯರು ಪಾವನ ಮೂರ್ತಿಗಳು ಎನ್ನಾರಾಧ್ಯ ದೇವತೆ ಸಿದ್ಧರತ್ನ ಸದ್ಗುರು ದೇವನ ಶ್ರೀಪಾದಗಳಿಗೆ ಭಕ್ತಿಯಿಂದ ಶಿರವನ್ನು ಬಾಗಿಸಿ,
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಳ್ರಿ ತಾಯಂದಿರು.
ಆರಾಧ್ಯ ತಂದೆಯ ಅಮೋಘ ಸಿದ್ದೇಶನಲ್ಲಿ ಸದಾ ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಬಸವಾದಿ ಶಿವಶರಣರಲ್ಲಿ, ಸದ್ಗುರು ಸಮರ್ಥರಾಗಿರ್ತಕ್ಕಂಥ ಕಲ್ಮೇಶ್ವರ ಮಹಾಶಿವಯೋಗಿಗಳ ಪಾವನ ಸನ್ನಿಧಾನದಲ್ಲಿ ಅನಂತ ಅನಂತವಾಗಿ ನಮಿಸಿ, ಈ ಒಂದು ಶೇಗುಣಸಿ ಗ್ರಾಮದ ಸದ್ಗುರು ಸಮರ್ಥ ಕಲ್ಮೇಶ್ವರ ಮಹಾರಾಜರ ಶ್ರೀಮಠದಲ್ಲಿ 3 ದಿನಗಳ ಪರ್ಯಂತರವಾಗಿ ಜ್ಞಾನ ಸಪ್ತಾಹ ಯಜ್ಞದ ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳು, ಮಾತೃ ಹೃದಯದ ಪರಮಪೂಜ್ಯರು, ಅತ್ಯಂತ ಹದಳು ಹೃದಯದ ಮಹಾತ್ಮರಾಗಿರ್ತಕ್ಕಂಥ ಸದ್ಗುರು ಸಮರ್ಥ ಹನುಮಂತಪ್ಪ ಮಹಾಶಿವಯೋಗಿಗಳ ಶ್ರೀಚರಣಕ್ಕೂ ಭಕ್ತಿಯಿಂದ ನಮಿಸಿ, ಈ ವೇದಿಕೆ ಮೇಲೆ ಆಸೀನರಾಗಿ ನಮಗೆಲ್ಲರಿಗೆ ಅಪರೂಪದ ಉಪದೇಶವನ್ನ ಕರುಣಿಸಲಿಕ್ಕೆ ದಯಮಾಡಿಸಿರ್ತಕ್ಕಂಥ ಪರಮಪೂಜ್ಯರು ಸದ್ಗುರು ಸಮರ್ಥರಾಗಿರ್ತಕ್ಕಂಥ ಗಂಟಿ ಮಹಾರಾಜರ ಶ್ರೀಚರಣಕ್ಕೂ ಕೂಡ ಭಕ್ತಿಯಿಂದ ಶರಣಾರ್ಥಿ ಸಲ್ಲಿಸಿ, ಪರಮಪೂಜ್ಯರು ಸದ್ಗುರು ಸಮರ್ಥರಾಗಿರ್ತಕ್ಕಂಥ ಮಹಾದೇವ ಮಹಾರಾಜರ ಶ್ರೀಚರಣಕ್ಕೂ ಕೂಡ ಅನಂತ ಅನಂತವಾಗಿ ನಮಿಸಿ, ಪರಮಪೂಜ್ಯರಾಗಿರ್ತಕ್ಕಂಥ ಶಾಂತಮೂರ್ತಿಗಳಾಗಿರ್ತಕ್ಕಂಥ ಸರಳ ಸಜ್ಜನಿಕೆ ಸಹಕಾರ ಮೂರ್ತಿಗಳಾಗಿರ್ತಕ್ಕಂಥ ಯಾವ ಪರಮಪೂಜ್ಯರಾಗಿರ್ತಕ್ಕಂಥ ಯಂಕಚ್ಚಿ ಅಪ್ಪಗಳ ಶ್ರೀಚರಣಕ್ಕೂ ಕೂಡ ಭಕ್ತಿಯಿಂದ ಶರಣಾರ್ಥಿಯನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅವರಿವರೆಲ್ಲ ಎಲ್ಲ ಮಾತೃಶ್ರೀಯನ್ನು ಮೊದಲು ಮಾಡಿಕೊಂಡು ಎಲ್ಲ ಪರಮಪೂಜ್ಯರ ಶ್ರೀಚರಣಕ್ಕೂ ಕೂಡ ಅನಂತ ಅನಂತವಾಗಿ ಶರಣಾರ್ಥಿಯನ್ನು ಸಲ್ಲಿಸಿ, ಪಾಲ್ಗೊಂಡು ಗುರುದೇವರ ಅಪರೂಪದ ಅಮೃತ ಸುಧೆಯನ್ನ ತಾವೆಲ್ಲ ಕಿವಿದಿಂದ ಊಟವನ್ನ ಮಾಡಿ ಗುರುಗಳ ಪಾದದರ್ಶನವನ್ನ ಮಾಡಿಕೊಂಡು ಈ ಮಾನವ ಜನ್ಮವನ್ನ ಕಲ್ಯಾಣ ಮಾಡಿಕೊಳ್ಳಬೇಕೆಂಬ ಅಪೇಕ್ಷೆಯಿಂದ ಇಲ್ಲೆಲ್ಲ ಕೂಡಿರತಕ್ಕಂಥ ತಾಯಂದಿರಲ್ಲಿ, ಗುರು ಹಿರಿಯರಲ್ಲಿ, ಇಲ್ಲಿ ಪರ್ಯಂತರವಾಗಿ ತಮ್ಗೆಲ್ಲರಿಗೆ ಸಂಗೀತದ ಔತಣವನ್ನು ಉಣಬಡಿಸಿರ್ತಕ್ಕಂಥ ಎಲ್ಲ ಸಂಗೀತದ ಬಳಗಕ್ಕೂ ತಮ್ಗೆಲ್ಲರಿಗೂ ಕೂಡ ಅತ್ಯಂತ ಭಕ್ತಿ ಶರಣು ಶರಣಾರ್ಥಿಗಳು. ಬಹುತೇಕ ಬಂಧುಗಳೇ, ನಾನು ಕೊನೆಯವರೆಗೆ ಇರ್ಬೇಕಂತ ಪ್ರಸಂಗ ಆದರೂ ಅನಿವಾರ್ಯತೆ ಅಂತಕ್ಕಂಥ ಸಂದರ್ಭ ಬಂದಾಗ ತಮ್ಮೆಲ್ಲರಲ್ಲಿ ಮೊದಲಿಗೆ ನಾನು ಕ್ಷಮೆಯನ್ನು ಯಾಚಿಸಿ, ನಾನು ಬೇರೆ 2-3 ಕಾರ್ಯಕ್ರಮ ಹೋಗ್ತಕ್ಕಂಥ ಅನಿವಾರ್ಯತೆ ಇರ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಪುಣ್ಯಾತ್ಮರೇ ತಮ್ಗೆಲ್ಲರಿಗೆ ಮತ್ತೊಮ್ಮೆ ಕ್ಷಮೆಯನ್ನು ಯಾಚಿಸಿ ನನ್ನ ಅನುಭವದ 2 ಮಾತುಗಳನ್ನು ತಮ್ಮನ್ನು ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಇಂಚಿಗೇರಿ ಪರಂಪರೆ ಹೇಗಾಂತ ಕೇಳಿದ್ರೆ, ಇಂಚಿಗೇರಿ ಪರಂಪರೆ ಹೇಗಿದ್ರು ಕೂಡ ಪುಣ್ಯಾತ್ಮರೇ ನಿಯಮವನ್ನ ಪಡೆದುಕೊಂಡು, ನಾಮವನ್ನ ಪಡೆದುಕೊಂಡ ನಿಯಮದಿಂದ ನಡೆದ ಹುಚ್ಚನು ಕೂಡ ದೇವರ ಆಗ್ತಾನ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ನಾವು ತಿಳ್ಕೋಬೇಕು.
ಮೊದಲು ಪುಣ್ಯಾತ್ಮರ ನೇಮವನ್ನು ಪಡ್ಕೋಬೇಕು. ನಾಮವನ್ನು ಪಡೆದುಕೊಂಡು ನೇಮ ಪಂಕ್ತಿ ಪಂಕ್ತಿ ಅಂತ ಕರೀತಾರೆ. ಇದಕ್ಕೆ ಪಂಕ್ತಿ ಅಕಸ್ಮಾತ್ ತಪ್ಪಿತ್ತಂದ್ರ ಆ ಸಂತೆ ಚಲೋ ಆಗುದಿಲ್ಲ ಅಂತ ಪಂಕ್ತಿ ಒಳಗೆ ಹೇಳಿದ್ರ ಆರಂಭಕ್ಕೊಬ್ಬರು ಪೂಜ್ಯರು ಬಂದು ನಾನು ಗುರುಗಳ ಆಶೀರ್ವಾದದಿಂದ ಪ್ರಪಂಚದಾಗ ಇದ್ದುಕೊಂಡನೆ ಪಾರಮಾರ್ಥದ ಕುದುರೆಯನ್ನ ಎಲ್ಲಿ ಕೂಡ ಎಡವಲಾರ್ದಂಗ ನಡ್ಸ್ಕೊಂಡು ಹೊಂಟೀನಿ ಅಂತಕ್ಕಂಥ ಮಾತಾಡಿದ್ರು. ಇದಕ್ಕೆ ಪುಣ್ಯಾತ್ಮರ ಗುರು ಕೃಪೆ ಅಂತ ಕರೀತಾರ, ಗುರು ಕರುಣೆ ಅಂತಕ್ಕಂಥದ್ದು ಕರೀತಾರ. ಅದಕ್ಕೆ ಒಬ್ಬ ಸಂತ ಬರೀತಾರ ಮರಾಠ ಒಳಗ, ಪಿಕ್ಲಿಯಾ ಸೇಂದಿಯಾ ಕಡುಪನಗೇಲಿ, ಪಿಕ್ಲಿಯಾ ಸೇಂದಿಯ ಕಡುಪನಗೇಲಿ ತೈಸ್ಯ ಪಾಂಡವರಂಗ ಅಮ್ಮಾಸಗಿಲ್ಲಿ ಅಂತ ಹೇಳಿದ್ರು. ಹಸಿ ಖಡ್ರಗಾಯಿ ಪುಟ್ಟಿಕಾಯಿ ಆಗ್ತದ, ಕಲ್ಲ ದೇವರಾಗ್ತದ. ಹಸಿ ಪುಟ್ಟಿಕಾಯಿ ಅಂತಕ್ಕಂಥದ್ದು ಕಟ್ಟಗಾಯಿ ಅಂತಕ್ಕಂಥದ್ದು ಪುಣ್ಯಾತ್ಮರು ಪುಟ್ಟಿಕಾಯಿ ಆಗ್ತದೆ. ಯಾವಾಗ ಆಗ್ತದ ಅಂತ ಕೇಳಿದ್ರ ಸೂರ್ಯನ ಕಿರಣಗಳು ಆ ಕಾಯಿ ಮೇಲೆ ಬಿದ್ದಾಗ ಅದೇನಾಗ್ತದ, ಬರ್ತಾ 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 ಬಣ್ಣ ಬದಲಾಗ್ತದ. ಹಂಗ ಈ ಪುಟ್ಟಿಕಾಯಿಗೆ ಕೂಡ ಪಂಚಮಹಾಭೂತ ಅಂತಕ್ಕಂಥ ಈ ಕಾಯಿಗೆ ಕೂಡ ಪುಣ್ಯಾತ್ಮರ ಗುರುನಾಥ ಅಂತಕ್ಕಂಥದ್ದು ಸದ್ಗುರುನಾಥನ ಅಪರೂಪದ ಅನುಭವದ ಆಶೀರ್ವಾದದ ಕಿರಣ ಈತನ ಮೇಲೆ ಬಿದ್ದಾಗ ಇದು ಕೂಡ ಪರಿಪಕ್ವವಾಗಿ ಪುಣ್ಯಾತ್ಮರು ಏನಾಗ್ತದ ಅಂತ ಕೇಳಿದ್ರೆ ಮಾಂಸಮಯ ಶರೀರ ಮಂತ್ರಮಯ ಆಗ್ತದೆ ಅಂತಕ್ಕಂಥ ಮಾತು ಹೇಳ್ತಾರ. ಆದ್ರೆ ಇದಕ್ಕೆಲ್ಲ ಬೇಕಾದ ಸುಕೃತ ಪುಣ್ಯ ಅಂತ ಕರೀತಾರೆ. ಸುಕೃತದ ಪುಣ್ಯ ಬೇಕು, ಗುರು ಸುಖದ ದುರ್ಲಭ, ಸಿಕ್ಕ ಮೇಲೆ ಬಹುಲಾಭ ಅಂತಕ್ಕಂಥದ್ದು. ಅದಕ್ಕೆ ಬಂಧುಗಳು ಈ ಒಂದು ಇಂಚಿಗೇರಿ ಪರಂಪರೆ ಏನ್ ಹೇಳ್ತದೆ ಅಂತ ಕೇಳಿದ್ರೆ ಪುಣ್ಯಾತ್ಮರೇ ಮಹಾತ್ಮರ ಬರೀತಾರೆ ಏನು ಅಂತ ಕೇಳಿದ್ರೆ ಹರಿಮುಖ್ಯ ಮನ ಹರಿಮುಖ್ಯ ಮನ ಪುಣ್ಯಾಚಿಗಣನೆ ಕೋಣ ಕರೆ ಅಂತಕ್ಕಂಥ ಮಾತು ಹೇಳ್ತಾರೆ. ಈ ನಿನ್ನ ಉಸಿರು ಉಸಿರಿನೊಳಗ ಅವನ ನಾಮವನ್ನು ತೊಡಗಿಸಿಬಿಡು. ಆ ನಾಮ ನಿನ್ನ ಏನ್ ಮಾಡ್ತದ ಅಂತ ಕೇಳಿದ್ರೆ ಪುಣ್ಯಾತ್ಮರೇ ಈ ಕಲಿಯುಗದೊಳಗ ಅತ್ಯಂತ ಸುಲಭವಾಗಿರ್ತಕ್ಕಂಥ ಸಾಧನ ಹೇಳ್ಕೊಟ್ಟದ ಇಂಚಿಗೇರಿ ಪರಂಪರೆ. ನಿನಗೆ ಜಪ ಮಾಡ್ಲಕ್ಕ ಸಮಯ ಇಲ್ಲ, ತಪ ಮಾಡ್ಲಕ್ಕ ಸಮಯ ಇಲ್ಲ, ಯಜ್ಞ ಯಾಗಾದಿಗಳು ಮಾಡ್ಲಿಕ್ಕೆ ಸಮಯ ಇಲ್ಲ. ನೀನು ಪ್ರಪಂಚದೊಳಗೆ ಇದ್ದುಕೊಂಡು ಕಾಯಕ ಮಾಡ್ತಾ ಇರು, ನಿನ್ ಕೆಲಸವನ್ನು ನಿರಂತರವಾಗಿ ನಡೀತಿರ್ಲಿ. ಆ ಕಾಯಕದ ಜೊತೆಯಾಗಿ ನಿನ್ನ ಉಸಿರು ಉಸಿರಿನೊಳಗೆ ಏನ್ ಮಾಡೋ ಅಂತ ಕೇಳಿದ್ರೆ ಪರಮಾತ್ಮನ ನಾಮವನ್ನು ಪೋಣಿಸಿಬಿಡು. ಆ ನಾಮ ನಿರಂತರವಾಗಿ ನಿನ್ನ ಕೈಲಾಸಕ್ಕೆ ಕರ್ಕೊಂಡು ಹೋಗ್ತದಂತ ಮಾತು ಹೇಳ್ತಾರೆ. ಅದಕ್ಕೆ ಇಲ್ಲಿ ಲೋಕದೊಳಗೆ ಏನು ಅಂತ ಕೇಳಿದ್ರೆ ಅತ್ಯಂತ ಸುಲಭ ಸಾಧನ ಹೇಳೋದು, ಅತ್ಯಂತ ಸುಲಭ ಸಾಧನ ಅದ. ಎದಕ್ಕೆ ಸಾಧನ ಅಂತ ಕೇಳಿದ್ರೆ ಪುಣ್ಯಾತ್ಮರೇ ಪರಮಾತ್ಮನ ನಾಮಸ್ಮರಣೆ ಅಂತಕ್ಕಂಥದ್ದೆಲ್ಲ ಇದು ಭವಗೆಲ್ಲಕ್ಕೂ ಒಂದೇ ಸಾಧನದ, ಭವರೋಗಕ್ಕೆ ಪುಣ್ಯಾತ್ಮರ ಅದುವೇ ಮದ್ದ ಅಂತಕ್ಕಂಥ ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಅಂತ ಅಪರೂಪದ ಪರಂಪರೆ ಒಳಗೆ ಕೊನೆಗೆ ಹೇಳ್ತಾರೆ ಪುಣ್ಯಾತ್ಮರ ಬ್ರಹ್ಮ ವಿಮಲ ಬ್ರಹ್ಮ ನಿರೂಪಣೆ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು, ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ವಿಮಲದ ದೋಷವಿಲ್ಲದಂತ. ಅದಕ್ಕೆ ಪುಣ್ಯಾತ್ಮರ ಅಂದ್ರೆ ಆ ಬ್ರಹ್ಮವನ್ನು ಹೇಳಲಿಕ್ಕೆ ಬರುವುದಿಲ್ಲ. ನಿಜವಾಗಿ ಯಾರನ್ನ ಆಸ್ವಾದನೆ ಮಾಡಿಕೊಂಡಾರ ಸದ್ಗುರು ಸಮರ್ಥರಾಗಿರ್ತಕ್ಕಂಥ ರಾಜಾದಿರಾಜ ಅಂತಕ್ಕಂಥ ಬಿರುದವನ್ನು ಪಡೆದಿರ್ತಕ್ಕಂಥ ಗಿರಿಮಲಪ್ಪ ಮಹಾರಾಜರಿರ್ಬೋದು, ಭಾವು ಸಾಹೇಬ್ ಮಹಾರಾಜರಿರ್ಬೋದು, ಕಲ್ಮೇಶ್ವರ ಮಹಾರಾಜರಿರ್ಬೋದು, ಇಂಥ ಅಪರೂಪದ ಪರಮ ಪೂಜ್ಯರನ್ನ ಕಂಡಾಗ ಗೊತ್ತಾಗ್ತದ ಒಬ್ಬ ಸಿದ್ಧಪ್ರಜ್ಞ, ಒಬ್ಬ ವಿಮಲ ಬ್ರಹ್ಮವನ್ನು ಅರಿತುಕೊಂಡಿರ್ತಕ್ಕಂಥ ವ್ಯಕ್ತಿ ಹೇಗಿರ್ತಾನಂತ ಕೇಳಿದ್ರ ಪುಣ್ಯಾತ್ಮರ ಜಗದ್ಗುರು ಸಿದ್ಧಾರೂಢರ ಪರಮ ಶಿಷ್ಯರಾಗಿರ್ತಕ್ಕಂಥ ಗುರುನಾಥ ರೋಡರಿಗೆ ಜಗದ್ಗುರು ಸಿದ್ಧಾರೂಢ ಹೇಳಿದ್ರಂತ, ನಾನು ಲೋಕದೊಳಗೆ ಮಾತನಾಡಿ ಕೆಟ್ಟಿರಪ್ಪ, ನೀನು ಮಾತನಾಡಕ್ ಹೋಗೋಣ, ಮೌನವಾಗಿದ್ದುಕೊಂಡು ಭಕ್ತರ ಉದ್ಧಾರ ಮಾಡುವಂತಕ್ಕಂಥ ಮಾತು ಹೇಳಿದ್ರಂತ. ಅವಾಗ ಅವ್ರಿಗೆ ಏನಾಗ್ತದಂತ ಕೇಳಿದ್ರೆ, ಒಬ್ಬ ಸ್ಥಿತಪ್ರಜ್ಞ, ಒಬ್ಬ ಬ್ರಹ್ಮಜ್ಞಾನಿ ಅರಿತುಕೊಂಡ್ರೆ ಬ್ರಹ್ಮಜ್ಞಾನವನ್ನು ತಿಳ್ಕೊಂಡ ವ್ಯಕ್ತಿ ಹೇಗಿರ್ತಾನಂತ ಕೇಳಿದ್ರ, ನಾ ಶರೀರ ಅಲ್ಲ, ನಾ ಹುಟ್ಟವಲ್ಲ, ನಾ ಸಾಯವಲ್ಲ ಅಂತಕ್ಕಂಥ ಸತ್ಯ ದರ್ಶನವನ್ನು ಮಾಡಿಕೊಂಡಿರ್ತಕ್ಕಂಥ ಮಹಾನುಭಾವ ಜಗದ್ಗುರು ಸಿದ್ಧಾರೂಢರ ಪರಮಶಿಷ್ಯರಾಗಿರ್ತಕ್ಕಂಥ ಗುರುನಾಥ ರೋಡರು ಹೊಟ್ಟೆ ಉಬ್ಬಿ ಮುಂದೆ ಬಂದಿದ್ದ. ಮುಂದೆ ಎಲ್ಲಾರು ಬಂದು ನೋಡಿದ್ರಂತ, ಬಹುತೇಕ ಮಹಾರಾಜ ಗುರುಗಳು ಇಲ್ಲಿ ಕಾಲ್ಮಡಿ ಕಟ್ಸಾವ್ ಕಾಣ್ತದ ತಿಳ್ಕೊಂಡು ಅವಾಗ ಏನ್ ಮಾಡ್ತಾರಂತ ಕೇಳಿದ್ರ, ರೊಕ್ಕ ಕೊಟ್ಟ ಕೈಯಾಗ ಇಟ್ಕೊಂಡು ಹಂಗೆ ಕುಂತಿದ್ರು, ಹಾಲು ಕೊಟ್ರ ಯಾರು ಕುಡಿಸಿದ್ರು ಕೂಡ ಬಾಯಿ ಒಳಗೆ ಇಟ್ಟುಕೊಂಡು ಹಂಗೆ ಕುಂತಿದ್ರು ಬಂಧುಗಳು. ಅಂತ ಸಂದರ್ಭದೊಳಗ 3-4 ದಿವಸ ಆಗಿತ್ತಂತ ಅದು ಮೂತ್ರ ಹೊರಗೆ ಹೋಗಲ್ಲ. ಹೊಟ್ಟೆದ್ದು ಮುಂದೆ ಬಂದಾಗ ಯಾರೋ ವಿಚಾರ ಮಾಡಿ ಡಾಕ್ಟರ್ ಕಡೆ ಕರ್ಕೊಂಡು ಹೋಗ್ತಾರೆ. ವೈದ್ಯರ ಕಡೆ ಕರ್ಕೊಂಡು ಹೋದಂತ ಸಂದರ್ಭದೊಳಗ ಆ ಡಾಕ್ಟರ್ ಏನ್ ಮಾಡ್ತಾರಂತ ಕೇಳಿದ್ರೆ, ಜನನೇಂದ್ರಿಯ ಒಳಗೆ ಸೂಕ್ಷ್ಮವಾಗಿರ್ತಕ್ಕಂಥ ತಾಮ್ರದ ಕಡ್ಡಿ ತಗೊಂಡು ಆ ಸೂಕ್ಷ್ಮವಾಗಿರ್ತಕ್ಕಂಥ ಜಾಗ ಚುಚ್ಚುತ್ತಾನ, ಬಕೆಟ್ ಗಟ್ಟಲೆ ಹೊರಗೆ ಬರ್ತಾವ ಮೂತ್ರಿಗಳು ಹೊರಗೆ ಬಂದು. ಆ ಡಾಕ್ಟರ್ ಅಂತಾನ, ಚುಚ್ಚಿದಾಗ ಹಂಗ ಇದ್ರು, ತಂದಾಗ ಹಂಗ ಇದ್ರು, ಚುಚ್ಚಿದಾಗ ಹಂಗ ಇದ್ರಂತ. ಅವಾಗ ಆ ಡಾಕ್ಟರ್ ಸಾಷ್ಟಾಂಗ ನಮಸ್ಕಾರ ಹಾಕಿ ಕೇಳ್ತಾನಂತ, ಇದೇನು ಮೂರ್ತಿನೋ ಏನು ಮನುಷ್ಯನ ನನಗೆ ಗೊತ್ತಾಗೋದಿತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾರಂತ ಬಂಧುಗಳು. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರ, ಒಬ್ಬ ಸದ್ಗುರು ಸಮರ್ಥ ಬ್ರಹ್ಮಜ್ಞಾನವನ್ನು ಅರಿತುಕೊಂಡು ತನ್ನ ಸ್ವರೂಪವನ್ನು ತಿಳಿದುಕೊಂಡಾಗ ಪುಣ್ಯಾತ್ಮ ಆತ ಹೇಳ್ತಾನ, ಶರೀರ ನಾನಲ್ಲ, ಶರೀರ ನಾನಲ್ಲ ಅಂತಕ್ಕಂಥ ಮಾತು ಬರ್ಬೇಕಾಗಿತ್ತಂದ್ರ ಸುಮ್ಮರ್ಲಿಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ನೀವೆಲ್ಲ ತಿಳ್ಕೊಂಡಿರ್ತಕ್ಕ, ನಿಮ್ಗೆಲ್ಲ ಇತಿಹಾಸ ಗೊತ್ತಿರ್ತಕ್ಕಂಥದ್ದು. ಶಂಕರಾನಂದ ಪರಮಹಂಸರು ಬೆಣ್ಣಾಗ ಬ್ಯಾತಾಳ ಹುಣ್ಣಾಗಿತ್ತು, ಬೆಣ್ಣಾಗ ಬ್ಯಾತಾಳ ಹುಣ್ಣಾಗ್ಯದ. ಡಾಕ್ಟರ್ ಬಂದ್ ಹೇಳ್ತಾನ, ಇದಕ್ಕೆ ಮೂರ್ ಕೊಡ್ಬೇಕಾಗ್ತದ, 3 ತಾಸು ಆಪರೇಷನ್ ನಡೀತದ, ನೀವ್ ಅದಕ್ಕೆ ಒಪ್ಪಿಗೆ ಕೊಡ್ಬೇಕಂದಾಗ ಆ ಪೂಜ್ಯರು ಹೇಳಿದ್ರಂತ, ನಾನು ಶಾಸ್ತ್ರ ಹೇಳ್ತಾನ, ನಿನ್ ಕೆಲಸ ನೀ ಮಾಡು, ನನ್ ಕೆಲಸ ನಾನ್ ಮಾಡ್ತೇನೆ ಅಂತ ತಿಳ್ಕೊಂಡು 3 ತಾಸು ಆಪರೇಷನ್ ಮಾಡ್ತಾರಂತ. ಒಂದಿಷ್ಟು ಬೋಧು ಕೊಟ್ಟಿಲ್ಲಂತ, ಆ ತೊಗಲಿಗೆ ನೋವಾಗ್ಯದ ಅವ್ರಿಗೆ ಗೊತ್ತಿಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ. ಜೀವ ಬೇರೆ ಶರೀರ ಬೇರೆ ಅಂತಕ್ಕಂಥ ಸತ್ಯ ದರ್ಶನವನ್ನ ಇವಳ ಬ್ರಹ್ಮ ನಿರೂಪಣೆಗೆ ಗೊತ್ತಾಗ್ಲಿಕ್ಕೆ ಸಾಧ್ಯದನ್ನು ಯಾರು ತಿಳ್ಕೊಂಡಾರ ಅವರಿಗೆ ಮಾತ್ರ ಹೆಂಗೆ ಬದುಕಲಿಕ್ಕೆ ಸಾಧ್ಯದ ಬಂಧುಗಳೇ. ಅಂತ ಅಪರೂಪ ವೇದಿಕೆಯನ್ನ ಇವತ್ತಿಡೀ ಇಂಚಿಗೇರಿ ಪರಂಪರೆ, ಸದ್ಗುರು ಸಮರ್ಥರಾಗಿರ್ತಕ್ಕಂಥ ಪುಣ್ಯಾತ್ಮರೇ, ಅಭಿನವ ಗುರುಲಿಂಗ ಜಂಗ ಮಹಾರಾಜ್ ಹೇಳ್ಕೊಂಡು ಇಲ್ಲಿ ತನಕ ಈ ಪರಂಪರೆ ಏನು ಕಲಿಸೈತೆ ಅಂತ ಕೇಳಿದ್ರ, ನಾನು ಆರಂಭ ಕೇಳಿದ ಪುಣ್ಯಾತ್ಮರ ಜಾತಿಯ ಬೀಜವನ್ನು ಹುರಿದಿರ್ತಕ್ಕಂಥ, ಮೇಲು ಕೀಳುವಂತಕ್ಕಂಥ ಕಿತ್ತೋಗಿರ್ತಕ್ಕಂಥದ್ದು. ಇವತ್ತು ಜಗತ್ತಿನೊಳಗ ಪುಣ್ಯಾತ್ಮರ ಬಸವಾದಿ ಶರಣರ ನಂತರ, ಈ ಬಸವಾದಿ ಶರಣರ ನಂತರ ಯಾರಾದ್ರೂ ಈ ಲೋಕದೊಳಗ ಸಮತೆಯ ಸಂತರಾಗಿರ್ತಕ್ಕಂಥದ್ದು ಅದು ಇಂಚಿಗೇರಿ ಪರಂಪರೆ ಅಂತಕ್ಕಂಥದ್ದು ಬಹಳ ಅಭಿಮಾನದಿಂದ ಹೇಳಬೇಕಾಗ್ತದ. ಮುಂದೆ ಪುಣ್ಯಾತ್ಮರ ಅದನ್ನೇ ಜಗದ್ಗುರು ಸಿದ್ಧಾರೂಢರು ಈ ಲೋಕದೊಳಗ ಅದನ್ನು ಕಿತ್ತೋಗಿಲಿಕ್ಕೆ ಬಂದರು, ಕಿತ್ತೋಗಿಲಿಕ್ಕೆ ಬಂದ. ಅದಕ್ಕೆ ಪುಣ್ಯಾತ್ಮರು ಯಾರು ತಿಳ್ಕೊಂಡಾರ ಅವ್ರಿಗೆ ಬದುಕಲಿಕ್ಕೆ ಬರ್ತದೆ, ಯಾರು ತಿಳ್ಕೊಂಡಿಲ್ಲ ಅಕಸ್ಮಾತ್ ಇದು ನನ್ನ ಜಾತಿ, ಇದು ನನ್ನ ಪರಂಪರೆ, ನಿನ್ ಸಂಪ್ರದಾಯ ಹೆಂಗ್ ಹೇಳ್ಕೊತ ಹೊಂಟಿರಲ್ಲ, ಇನ್ನ ಇವ್ರದ್ರ ಮೂಲ ತಿಳಿದಿಲ್ಲ ಅಂತಕ್ಕಂಥ ಸಂದೇಶ ಹೋಗ್ತದ. ಅದಕ್ಕೆ ಪುಣ್ಯಾತ್ಮರ ಸಂದೇಶವನ್ನು ಸಾರ್ತಕ್ಕಂಥದ್ದು ಇಡೀ ಮನುಕುಲವೇ.
ನಾವ್ ಎಷ್ಟೋ ಜನ ಅಂತ ಹೇಳ್ಕೊತ ಬಾರದು, ಜಾತ್ಯತೀತ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ ಅಂತ ಹೇಳ್ಕೊತ ಹೊಂಟಿದ್ ಕರೆ. ಇವತ್ತಿನ ದಿನಮಾನ ಸ್ವಾಮಿಗಳು ಯಾರ ಬಗ್ಗೆ ಕೇಳೋ ಕಾಲ ಇತ್ತು. ಆದ್ರೆ ಅದನ್ನ ಪುಣ್ಯಾತ್ಮರ ಇಂಚಿಗೇರಿ ಪರಂಪರೆ ಇರ್ಬೋದು, ಜಗದ್ಗುರು ಸಿದ್ಧಾರೂಢ ಪರಂಪರೆ ಇರ್ಬೋದು, ಇವ್ರು ಏನ್ ಮಾಡಿದ್ರು ಅಂತ ಕೇಳಿದ್ರೆ ಪುಣ್ಯಾತ್ಮರೇ ಒಂದು ಮಾತನ್ನ ಹೇಳ್ತಾರೆ. ಇವತ್ತು 21ನೇ ಶತಮಾನದ ಸಂತರಾಗಿರ್ತಕ್ಕಂಥ ವಿಶ್ವವೇ ಕೊಂಡಾಡತಕ್ಕಂಥ ನಡಿಯನ್ನ, ತಿಳುವಳಿಕೆಯನ್ನ ನಡವಳಿಕೆಯಾಗಿ ಮಾಡಿಕೊಂಡಿರ್ತಕ್ಕಂಥ ಮಹಾನುಭಾವರು ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಲಕ್ಷಾಂತರ ಜನ ನೆರೆದ ತಕ್ಷಣ ಪುಣ್ಯಾತ್ಮರ ಸಿದ್ದೇಶ್ವರಪ್ಪಗಳು ವೇದಿಕೆಗೆ ಹೋಗ್ತಾರ. ವೇದಿಕೆಯನ್ನು ನೋಡಿ ವಾಪಸ್ ಹೋಗ್ತಾರ. ಯಾರಿಗೆ ಏನೋ ತಿಳಿಲಿಲ್ಲ. ಕಾರ್ಯಕ್ರಮ ಬಹಳ ಚಲೋ ಮಾಡಿರಿ, ಚೆನ್ನಾಗಿ ಮಾಡಿರಿ, ಮಾಡ್ಕೊತ ಹೋಗ್ರಿ, ವೇದಿಕೆ ಇರಲಿಲ್ಲ, ವಾಪಸ್ ಹೋಗ್ಬಿಟ್ರು. ಮಂದಿ ಗೊಂದಲ ಹಿಡಿದು ಬಿಡ್ತು, ಯಾಕೆ ಆದ್ರೆ ಯಾಕೆ ಆದ್ರೆ ಏನೂ ತಿಳಿಯಲಿಲ್ಲ. ಆದ್ರೆ ಆ ಬೋರ್ಡಿನ ಮೇಲೆ ಏನಿತ್ತಂತ ಇಂಥ ಒಂದು ಜಾತಿ ಸಮಾವೇಶ ಅಂತ ಬರೆದಿದ್ರು. ಆ ವೇದಿಕೆಗೆ ಹತ್ತಲಿಲ್ಲ ಪುಣ್ಯಾತ್ಮರೇ. ಒಬ್ಬ ಸಂತನಿಗೆ ಜಾತ್ಯತೀತವಾಗಿರ್ತಕ್ಕಂಥದ್ದು ಪುಣ್ಯಾತ್ಮರೇ. ಅದಕ್ಕೆ ಮಾತ್ರ ಹೇಳ್ತಾರೆ, ಜಂಗಮನಿಗೆ ಜಾತಿ ಇಲ್ಲ, ನದಿಗೆ ಹೊಲಿ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ. ಜಂಗಮ ಅಂದ್ರೆ ಯಾರು? ಜನನ ಮರಣ ರಹಿತವಾಗಿರ್ತಕ್ಕಂಥ ಅಂತ ಅಪರೂಪದ ಕಾರ್ಯಕ್ರಮವನ್ನ, ಅಂತ ಅಪರೂಪದ ಸಮಯವನ್ನ, ಅಂತ ಅಪರೂಪದ ಕೊಡುಗೆಯನ್ನ ಪುಣ್ಯಾತ್ಮರ ಇಂಚಿಗೆ ಪರಂಪರೆ ಈ ನಾಡಿಗೆ, ಈ ದೇಶಕ್ಕೆ ಬಳುವಳಿಯಾಗಿ ಕೊಟ್ಟಿರ್ತಕ್ಕಂಥ, ಸ್ವಾತಂತ್ರ್ಯ ಸಲುವಾಗಿ ಹೋರಾಡಿರ್ತಕ್ಕಂಥ ಇದೇ ಪುಣ್ಯಾತ್ಮರ ಪರಂಪರೆ. ಅವತ್ತಿನ ದಿನಮಾನ ಮದ್ದುಗುಂಡುಗಳು ತಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲದಂತಹ ದಿನಮಾನದಲ್ಲಿ ಕೂಡ ಸದ್ಗುರು ಸಮರ್ಥರಾಗಿರ್ತಕ್ಕಂಥ ಮಹಾದೇವ ಮಹಾರಾಜರ ಪುಣ್ಯಾತ್ಮರೇ ಮಾಧವಾನಂದ ಪ್ರಭುಜಿಯವರ ಕಾರ್ಯವರು ಎಷ್ಟೋ ದಿನ ಬೇಡಿ ಹಾಕೊಂಡು ಹೋದ್ರು ಕೂಡ ಬೇಡಿ ಕೈ ಹಿಡ್ಕೊಂಡಿಲ್ಲಂತ. ಕಾರಣ ಏನು ಅಂತಕ್ಕಂದ್ರೆ ಪುಣ್ಯಾತ್ಮರೇ, ಇಲ್ಲಿ ಜ್ಞಾನ ಅಂತಕ್ಕಂಥ ಅದಕ್ಕೆ ಬರೀತಾರೆ, ಪರಬ್ರಹ್ಮ ನರವಿನಿಂದುರೇ ಜಾನವಂತೆ ತಿಳ್ಕೊಂಡು ನಿಜಗುಣರು ಬರೀತಾರೆ. ಆ ಬ್ರಹ್ಮವಾದ ಜ್ಞಾನವನ್ನು ತಿಳಿದುಕೊಂಡ ಈ ತಳಗಿನ ಲೋಕಕ್ಕೆ ಬರುದಿಲ್ಲ. ಅದಕ್ಕೆ ಬರೀತಾರೆ ಪುಣ್ಯಾತ್ಮ, ಅಲ್ಲಮರು ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ ನಿನ್ನೊಡವೆ ಎಂಬುದು ಜ್ಞಾನ ರತ್ನ ಅಂತ ಹೇಳಿದ. ಎಂತ ಜ್ಞಾನ ರತ್ನ ಧರಿಸ್ಕೊಂಡು ಅಂತ ಕೇಳಿದ್ರ ಪುಣ್ಯಾತ್ಮರು ಇವತ್ತು ಸಿದ್ದೇಶ್ವರ ಪೋಳ್ ಕಿರೀಟ ಎಂತ ತೋರಿಸ್ಕೊಂಡ್ರ ಅಂತ ಕೇಳಿದ್ರ 4000 ಗ್ರಂಥಗಳನ್ನು ಅಭ್ಯಾಸ ಮಾಡಿದ್ರು. ಕೊನೆಗೆ ನಾನು ಮಾಡಿರ್ತಕ್ಕಂಥ ಅಭ್ಯಾಸವನ್ನು ಗ್ರಂಥಗಳು ನಿಮಗೆ ಮಾಡಕ್ ಆಗ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರ. ಅವರು ತೋರಿಸ್ಕೊಂಡಂತ ಕಿರೀಟ ಯಾವುದು ಅಂತ ಕೇಳಿದ್ರ ಪುಣ್ಯಾತ್ಮರೇ, ಸರಸ್ವತಿ ಜ್ಞಾನದ ಕಿರೀಟವನ್ನು ತಲೆಗೆ ಮುಡಿಸಿಕೊಂಡಿರ್ತಕ್ಕಂಥವು, ಅದಕ್ಕೆ ಒಳಗಿನ ಸಿರಿ ಪಾಲಿಸಿಕೊಂಡು ಬಂದವರು ಇಂಚಿಗೇರಿ ಪರಂಪರೆ ಬಸವಾದಿ ಶರಣರು ನಿಜಗುಣರು ಒಳಗಿನ ಸಿರಿಯನ್ನು ಪಾಲಿಸಿಕೊಂಡ್ರು, ಒಳಗಿನ ಶ್ರೀಮಂತಿಗೆಯನ್ನು ಗಳಿಸ್ಕೊಂಡ್ರು. ಆದ್ರೆ ಇವತ್ತಿನ ಪುಣ್ಯಾತ್ಮರು ಒಳಗಿನ ಶ್ರೀಮಂತಿಯನ್ನು ಗಳಿಸ್ಕೊಂಡವರು ಶಾಶ್ವತ ಹೆಸರು ಹೋದವ, ಹೊರಗಿನ ಶ್ರೀಮಂತಿ ಗಳಿಸ್ಕೊಂಡವರೆಲ್ಲರೂ ಅಳದು ಹೋಗ್ಯವ, ಅರಮನೆಲ್ಲ ಹೋಗ್ಯಾವ, ಗುರುಮನಿ ಮಾತ್ರ ಉಳಿದವ. ಆ ಗುರುಮನಿ ಸ್ಥಳಕ್ಕೆ ಹೋಗಿ ಮುಟ್ಟಬೇಕಾಗಿತ್ತಲ್ಲ, ಅವನಲ್ಲಿ ಪುಣ್ಯಾತ್ಮರು ವಿಮಲ ಬ್ರಹ್ಮದ ವ್ಯವಸ್ಥೆ ಅವನಿಗೆ ಗೊತ್ತಿದ್ದಾಗ ಮಾತ್ರ ಅಲ್ಲಿ ಹೋಗಿ ಮುಟ್ಲಿಕ್ಕೆ ಸಾಧ್ಯದ ಅಂತ ಮುಟ್ತಕ್ಕಂಥ ವ್ಯವಸ್ಥೆ. ಪರಮ ಪೂಜ್ಯರೆಲ್ಲರೂ ಪುಣ್ಯಾತ್ಮರೇ ನಿಮ್ಮನ್ನು ಉದ್ಧಾರ ಮಾಡ್ಬೇಕು, ಮನುಕುಲವನ್ನು ಉದ್ಧರಿಸ್ಬೇಕಂತಕ್ಕಂಥ ದೇವರ ಪುಣ್ಯಾತ್ಮರು ಬಂದು ಭೇಟಿ ಆದ್ರೆ ಮುಗಿದಿಲ್ಲಂತ. ದೇವರು ಬಂದು ಭೇಟಿ ಆದ್ರೆ ಕಾರ್ಯ ಮುಗಿದಿಲ್ಲ, ಒಬ್ಬ ಸದ್ಗುರು ಸಮರ್ಥ ಬಂದು ಭೇಟಿ ಆದ್ರೆ ನಿಮ್ದು ಯಾವ ಕಾರ್ಯ ಉಳಿದಿಲ್ಲ ಅಂತಕ್ಕಂಥ ಮಾತನ್ನ ಕವಿಗಳು ಹೇಳ್ತಾರೆ.
ಅಂತ ಅಪರೂಪವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಬಹುತೇಕ ಹನುಮಂತಪ್ಪ ಮಹಾರಾಜರ ನೇತೃತ್ವದೊಳಗೆ ನಾನು ಬಂದು ನೋಡೀನಿ. ನಾನು ಡ್ರೈವರ್ಗೆ ಹೇಳಿ, ಗಾಡಿ ಒಳಗೆ ಹಚ್ಕೊಡಪ್ಪ, ನಾವು ಹೋಗ್ಬೇಕಾಗಿತ್ತು, ಹೊರಗಡೆ ಎಲ್ಲಿ ಹತ್ತಂದಾಗ ಸಂಗಪ್ಪಣ್ಣ ಹೇಳು, ನಿಮ್ ಗಾಡಿ ತಗೊಳಕ್ ಅತ್ಯಂತ ವ್ಯವಸ್ಥಿತವಾಗಿರ್ತಕ್ಕಂಥ ಜಾಗ ಮಾಡಿಕೊಟ್ಟಾರ ಅಂತ ಹೇಳಿ, ಜಾಗ ಮಾಡಿಕೊಟ್ರ ಅಂತ ಹೇಳಿ. ಬಹುತೇಕ ಪುಣ್ಯಾತ್ಮರು ಇವತ್ತಿನ ದಿನಮಾನದಾಗ ನಾ ಎಲ್ಲಾ ಕಡೆ ತಿರುಗಾಡ್ತೀವಿ. 100 ರೂಪಾಯಿ ಮೇಲೆ ಹೆಚ್ಚಿಗೆ ಕೊಡ್ಬೇಕಾದ್ರೆ ಕಷ್ಟ ಪಡ್ತಕ್ಕಂಥ ದಿನಮಾನದಲ್ಲಿ ಶ್ರೀಮಠದ ಏಳಿಗೆಗಾಗಿ ಶ್ರೀಮಠಕ್ಕೆ ಕೊಡುಗೆಯಾಗಿ ಕೊಡಬೇಕು. ಕಲ್ಮೇಶ್ವರ ಮಹಾರಾಜ ನನಗೆ ಇಷ್ಟೆಲ್ಲ ಸಂಪತ್ತನ್ನು ಕೊಟ್ಟಾರು, ನಾನು ಏನಾದ್ರೂ ಕಡೆಗೆ ಕೊಡ್ಬೇಕಂತ ತಿಳ್ಕೊಂಡು ಪುಣ್ಯಾತ್ಮರೇ, ನಿಮ್ಮ ನಾರಗೊಂಡ ಮನೆತನದವರು 16 ಲಕ್ಷ ಹಣವನ್ನು ಖರ್ಚು ಮಾಡಿ ನಿಮ್ಗೆ ದೇಣಿಗೆ ಕೊಡಿಸ್ತಾರೆ. ನಿಮ್ಮದೆಲ್ಲ ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಅದಕ್ಕೆ ಒಂದು ಮಾತಾಡ್ತಾರೆ, ಬಹಳ ಜನ ಸೇರಿರ್ ನೀವು. ಈ ಕಡೆ ಎಲ್ಲ ಯುವಕರು ಬಹಳ ಕೊಡಿ, ಆದ್ರೆ ಈ ಊರಾಗ ಅಂತ ಪ್ರಸಂಗ ಎಲ್ಲಿ ಕಂಡಿಲ್ಲ ನಾನು. ಯಾಕಂದ್ರೆ ಇವತ್ತಿನ ದಿನಮಾನದೊಳಗೆ ಪುಣ್ಯಾತ್ಮರ ಧಾಬಾದ ಬಾಕ್ಸ್ದಾಗ ಹಾಕೋರು ಬಹಳ ಹೆಚ್ಚಾಗ್ಯಾರ. ಧಾಬಾದ ಬಾಕ್ಸ್ದಾಗ ಹೆಚ್ಚಾಕಾಗಲ್ಲ. ಅದಕ್ಕೆ ಹೇಳ್ತಾರೆ, ಮುನ್ಸಿಪಾಲ್ಟಿಯಾಗ ಒಂದು ಡಬ್ಬ ಇರ್ತದ, ಪೋಸ್ಟ್ ಆಫೀಸ್ನಾಗ ಒಂದು ಡಬ್ಬ ಇರ್ತದ. ಪೋಸ್ಟ್ ಆಫೀಸ್ ಹಾಕಿದ ಡಬ್ಬ್ಯಾಗ ಹಾಕಿದ ಕಾಗದ ಯಾರಿಗೆ ಕಳಿಸ್ಬೇಕಾಗಿತ್ತು ಹೋಗಿ ಮುಟ್ತದ. ಅಕಸ್ಮಾತ್ ಪತ್ತ ತಪ್ಪಿದ್ದ ನಿನಗೆ ವಾಪಸ್ ಬರ್ತದ. ಅದೇ ಮುನ್ಸಿಪಾಲ್ಟಿ ಡಬ್ಬ್ಯಾಗ ಹಾಕಿದಂದ್ರ ನೀ ಪತ್ತ ಕರೆಕ್ಟ್ ಬರೀ ಹೆಂಗಾರ ಬರೀ. ಇವತ್ತು ನಾರಗೊಂಡ ಮನೆತವ್ರು ಏನ್ ಮಾಡಾರ, ಸದ್ಗುರು ಸಮರ್ಥ ಕಲ್ಮೇಶ್ವರ ಮಹಾರಾಜರ ಪೋಸ್ಟ್ ಆಫೀಸ್ ಡಬ್ಬಿಯೊಳಗೆ ಹಾಕ್ಯಾರ. ಮುಂದಿನ ದಿನ ಪಿಡಾನ ಪಿಡಿಗೆ ನೀವು ವಾಪಸ್ ಬರ್ತಕ್ಕಂಥ ಕೆಲಸವನ್ನ ಆ ಪುಣ್ಯಾತ್ಮರು ಮಾಡಿರ್ತಕ್ಕಂಥದ್ದು. ಅದು ಗಣಪತ ಸಾಧು ಮಹಾರಾಜರ ಬದಲು ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಅದಕ್ಕೆ ಬರುವಾಗ ನಮ್ಮ ಸರಿ ನಮ್ಮ ಸಿರ್ಸು ಹೇಳ್ತದ ತಬಲಾಜಿ, ಯಪ್ಪ ನೀ ಕೋಲ್ಯಾಗ ಮಕ್ಕೊಂಡು ಏನ್ ಮಾಡೋದಿ, ಸಂಜೆ 6 ಗಂಟೆ ತನಕ ಸುಮ್ಮನೆ ನಮ್ಮ ಜೋಡಿ ಕರ್ಕೊಂಡು ಬಂದಾಗ ಈಗ ನೀನು ಹೋಗವನು ಪತ್ತಿ ಕೇಳ ಅವನು ಹಿಂದಿನ ಬಿಟ್ಟು ನಡೀತೈತೆ ಅಂದಾಗ ಈ ಡಬ್ಬಿನ ಮುಂದೆ ಹೊಂಟೈತಿ, ಮತ್ತೆ ನೀ ಏನ್ ಮಾಡ್ತೀವಿ ಮಿಷನ್ ಹೋಗೋ ಕಾಲಕ್ಕ ಆ ಶ್ರೀಸಲ್ ಹೇಳ್ದ, ನಿಜವಾಗಿ ಹನುಮಂತಪ್ಪ ಮಹಾರಾಜರಂದ್ರ ಸಾಧುರಂದ್ರ ಹಂಗಿರ್ಬೇಕು ಅಂತಕ್ಕಂಥ ಮಾತನ್ನ ಗಾಡಿ ಒಳಗೆ ಹೇಳ್ತಿದ್ದ. ಯಾಕೆ ಹೇಳ್ತಾರ ಅಂತ ಕೇಳ, ದಾಸ ಸಾಹಿತ್ಯ ಗೊತ್ತದ, ಶರಣರ ಸಾಹಿತ್ಯ ಗೊತ್ತದ, ಇಂಚಿಗೇರಿ ಪರಂಪರೆ ಸಾಹಿತ್ಯ ಗೊತ್ತದ, ನಿಜಗುಣರ ಸಾಹಿತ್ಯ ಗೊತ್ತದ, ಶರೀಫರ ಸಾಹಿತ್ಯ ಗೊತ್ತದ. ಇಷ್ಟೆಲ್ಲ ಗೊತ್ತಿದ್ದು ಮಾತ್ರ ಅವ್ರು ಹೆಂಗಿರ್ತಾರಪ್ಪ ಅಂತ ಕೇಳಿದ್ರೆ ಇದ್ದು ಇಲ್ಲದಂಗಿರ್ತಾರ. ಇಲ್ಲಿ ಇದ್ದಂಗಿರ್ಬೇಕಂತ, ಇದ್ದಂಗಿರ್ಬೇಕಂತ, ಇಲ್ಲದಂಗಿರ್ಬೇಕಂತ, ಅವ ಒಂದ್ ದಿವ್ಸ ಕರಿತಾನ ಎದ್ದು ಹೋಗಂಗಿರ್ಬೇಕಂತ. ಹಂಗ ಯಾವ ತಿಳ್ಕೊಂಡಂತ ಕೇಳಿ ಯವನ ಬ್ರಹ್ಮ ಯಾವನಿಗೆ ನಿರೂಪಣೆ ಆಗಿತ್ತು ಅವ ಮಾತ್ರ ಅದನ್ನು ತಿಳ್ಕೊಳ್ಳೋಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲ ಪರಮ ಪೂಜ್ಯರು, ನನಗಿಂತ ಎಲ್ಲರೂ ಬುದ್ಧಿ ಒಳಗಿರಿಯರ, ವಯಸ್ಸಿನೊಳಗಿರಿಯರ ಎಲ್ಲಾ ಪುಣ್ಯಾತ್ಮರ ಪಾದಿಗೆ ಮತ್ತೊಮ್ಮೆ ಭಕ್ತಿಯಿಂದ ನಮಸ್ಕಾರಗಳನ್ನು ಹೇಳಿ ತಮಗೆಲ್ಲ ಶುಭವನ್ನು ಕೋರಿ ನನ್ನ ಮಾತಲ್ಲಿ ಮುಗಿಸ್ತಾ ಎಲ್ಲರಿಗೂ ಶರಣ.
ಹರಪೂಜೆ ಗುರು ಸೇವೆ.